ನೀವು ರಾತ್ರಿ ಹೊತ್ತು ವೆಬ್ ಸೀರೀಸ್ ನೋಡ್ತೀರಾ? ನಿಮಗೂ ಗಂಟೆಗಟ್ಟಲೆ ವೆಬ್ ಸೀರೀಸ್ ನೋಡೋ ಅಭ್ಯಾಸ ಇದ್ರೆ ಈಗಲೇ ಬಿಟ್ಟು ಬಿಡಿ, ಇಲ್ಲಾಂದ್ರೆ ಅನಾರೋಗ್ಯಕ್ಕೆ ತುತ್ತಾಗ್ತೀರಾ. ಅದ್ ಹೇಗೆ ಅನ್ನೋ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ನಮ್ಮ ಜೀವನ ಶೈಲಿ ಸಂಪೂರ್ಣ ಬದಲಾಗಿದೆ. ಮೊದಲೆಲ್ಲ ರಾತ್ರಿ ಊಟ ಆದ್ಮೇಲೆ ನಿದ್ದೆ ಮಾಡ್ತಿದ್ವು. ಆದ್ರೆ ಈಗ ಬೆನ್ನಿಗೆ ಬಿದ್ದ ಬೇತಾಳನಂತೆ ನಮ್ಮ ಕೈಗೆ ಫೋನ್ ಅಂಟಿಕೊಂಡಿದೆ. ನಿದ್ದೆ ಮಾಡೋ ಟೈಮ್ನಲ್ಲಿ ಮೂವಿ, ಗೇಮ್ಸ್, ವೆಬ್ ಸೀರೀಸ್ ನೋಡ್ತಾ ಟೈಮ್ ಪಾಸ್ ಮಾಡ್ತಿರ್ತೀವಿ. ಓ ಟಿ ಟಿ ಜನರಿಗೆ ಮನರಂಜನೆಯನ್ನ ಸುಲಭಗೊಳಿಸಿದೆ ನಿಜ, ಆದ್ರೆ ಇದು ಜನರ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನ ಬೀರ್ತಿದೆ. ಒಬ್ಬ ವ್ಯಕ್ತಿಯನ್ನ ಮಾನಸಿಕವಾಗಿ ಆರೋಗ್ಯವಾಗಿಡಲು ಮನರಂಜನೆ ಬೇಕೇ ಬೇಕು. ಆದ್ರೀಗ ಮನರಂಜನೆಗಾಗಿ ವೆಬ್ ಸೀರೀಸ್ ನೋಡುವ ಟ್ರೆಂಡ್ ಜಾಸ್ತಿಯಾಗಿದೆ. ಈ ವೆಬ್ ಸೀರೀಸ್ ಕಥೆಯನ್ನ ಜನರು ಒಂದರ ನಂತರ ಒಂದರಂತೆ ನೋಡ್ತಲೇ ಇರ್ತಾರೆ. ಇಡೀ ವೆಬ್ ಸೀರೀಸ್ ಒಟ್ಟಿಗೆ ನೋಡಿದ ನಂತರವೇ ಬೇರೆ ಕೆಲಸದ ಕಡೆ ಗಮನ ಹರಿಸ್ತಾರೆ. ಈ ನಶೆಯಲ್ಲಿ ನಿದ್ರೆಯ ಬಗ್ಗೆಯೂ ಕಾಳಜಿ ವಹಿಸೋದಿಲ್ಲ. ಈ ಕಾರಣದಿಂದಾಗಿ ನಿದ್ರೆಯ ಸಮಸ್ಯೆಗಳು ಹೆಚ್ಚುತ್ತಿದೆ. ಇದರಿಂದಾಗಿ ಮಾನಸಿಕ ಸ್ಥಿತಿ ಹದಗೆಡ್ತಿದೆ. ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಜನರು ತಮ್ಮ ಕೋಣೆಗಳಲ್ಲಿ ಕುಳಿತು ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಗಂಟೆಗಟ್ಟಲೆ ಕಳೆಯುತ್ತಿದ್ರೆ ಇದು ಒಂಟಿತನ ಹೆಚ್ಚಿಸುತ್ತದೆ, ಅಲ್ಲದೆ ಮಾನಸಿಕ ಖಿನ್ನತೆಗೆ ದಾರಿ ಮಾಡಿಕೊಡ್ತಿದೆ. ತಜ್ಞರು ಹೇಳುವಂತೆ ಒಬ್ಬ ವ್ಯಕ್ತಿಯ ಮಾನಸಿಕ ಗೊಂದಲ ಮತ್ತು ಒತ್ತಡ ಅವನ ನಡವಳಿಕೆ ಮತ್ತು ದೈಹಿಕ ಲಕ್ಷಣಗಳಲ್ಲಿ ಕಾಣಿಸಿಕೊಂಡ್ರೆ ಅವನನ್ನ ಮಾನಸಿಕ ಅಸ್ವಸ್ಥತೆಯ ಸಂತ್ರಸ್ತ ಅಂತ ಪರಿಗಣಿಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ವೆಬ್ ಸೀರೀಸ್ ಅಡಿಕ್ಟ್ ಆದವರಲ್ಲಿ ಕೆಲವರು ಕ್ರಿಮಿನಲ್ ಚಟುವಟಿಕೆ ಮಾಡೋದು, ಆಕ್ರಮಣಕಾರಿ ಗುಣಗಳನ್ನ ಬೆಳೆಸಿಕೊಳ್ತಿರೋದು ವರದಿಯಾಗ್ತಿದೆ. ಇದರ ಜೊತೆಗೆ ವೆಬ್ ಸೀರೀಸ್ ನೋಡುವ ಉತ್ಸಾಹದಲ್ಲಿ ಜನರು ಹೆಚ್ಚು ತಿಂತಾರೆ. ಇದು ಬೊಜ್ಜಿನ ಸಮಸ್ಯೆಗೆ ಕಾರಣವಾಗ್ತಿದೆ. ಬೊಜ್ಜು ಬಿಪಿ, ಹೃದಯ ಸಂಬಂಧಿತ ಸಮಸ್ಯೆಗಳನ್ನ ಉತ್ತೇಜಿಸುತ್ತೆ. ಹಾಗಾಗಿ ಆದಷ್ಟು ವೆಬ್ ಸೀರೀಸ್ ನೋಡೋದಕ್ಕೆ ನಿರ್ದಿಷ್ಟ ಸಮಯ ಮಾತ್ರ ಫಿಕ್ಸ್ ಮಾಡಿ. ಉಳಿದಂತೆ ಮನೆಯವರೊಂದಿಗೆ, ಸ್ನೇಹಿತರೊಂದಿಗೆ ಕಾಲ ಕಳೀರಿ. ಇನ್ನು ನೀವು ನಮ್ಮ suddiyaanada ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.